Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಜೂನ್ 5 ವಿಶ್ವ ಪರಿಸರ ದಿನಾಚರಣೆಯ ದಿನ. ಈ ದಿನ ಇಡೀ ಜಗತ್ತಿನಾದ್ಯಂತ ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸುವಂಥ, ಪರಿಸರದ ಕಾಳಜಿಯನ್ನು ಹೆಚ್ಚಿಸಿ ಪರಿಸರವನ್ನು ಸಂರಕ್ಷಿಸುವಂಥ ಉದ್ದೇಶದಿಂದ ಈ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಈ ದಿನದಂದು ಅನೇಕ ಕಡೆಗಳಲ್ಲಿ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಾಕುತ್ತಾರೆ. ಆ ಒಂದು ಕಾರ್ಯಕ್ರಮಗಳಿಗೆ ಘೋಷಣೆಗಳ ಅವಶ್ಯಕತೆ ಇರುತ್ತದೆ. ಉದಾಹರಣೆಗೆ ಜಾಥಾ ಹೋಗಬೇಕಾದ್ರೆ ಅಥವಾ ಬ್ಯಾನರ್ ಬರ್ಸ್ಬೇಕಾದ್ರೆ ಮಧ್ಯ ಮಧ್ಯ ಘೋಷಣೆಗಳನ್ನು ಕೂಗೋದಕ್ಕೆ ಇದು ಬೇಕೇ ಬೇಕು. ಹಾಗಾಗಿ ಈಗ ನಾವು ಪರಿಸರಕ್ಕೆ ಸಂಬಂಧಿಸಿದ ಘೋಷಣೆಗಳನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋವನ್ನು ನೀವೇ ಮೊದಲು ನೋಡ್ಬೋದು. ಜೂನ್ 5 ವಿಶ್ವ ಪರಿಸರ ದಿನಾಚರಣೆ. ಪರಿಸರವಿಲ್ಲದೆ ಜೀವಿಗಳಿಲ್ಲ, ಜೀವಿಗಳು ಪರಿಸರಕ್ಕೆ ಕೃತಜ್ಞರಾಗಿರಲೇಬೇಕು. ಪರಿಸರಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಈಗ ತಿಳ್ಕೊಳ್ಳೋಣ. ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಪರಿಸರಕ್ಕೆ ಸಂಬಂಧಿಸಿದ ಘೋಷಣೆಗಳು ನೋಡೋಣ. ಗಿಡ ಮರ ಬೆಳೆಸಿ ಆರೋಗ್ಯ ಉಳಿಸಿ, ಗಿಡ ನೆಟ್ಟು ಬರ ಅಟ್ಟು, ಹಸಿರೇ ಉಸಿರು, ಸಸಿ ನೆಡಿ ಖುಷಿ ಪಡಿ, ಮನೆ ಸುತ್ತ ಇದ್ದರೆ ಗಿಡ ಮರ ಖುಷಿಯಾಗಿರುವುದು ಪರಿಸರ, ಸಸಿ ನೆಡಿ ಸರಸರ ಉಳಿಸಿರಿ ಪರಿಸರ, ಪ್ಲಾಸ್ಟಿಕ್ ಬ್ಯಾಗು ಬಿಡ್ತೀವಿ ಬಟ್ಟೆ ಚೀಲ ತರ್ತೀವಿ. ಮನೆಯಲ್ಲಿದ್ದರೆ ಕೈತೋಟ, ದಿನವೂ ನಮಗೆ ರಸದೂಟ, ಗಿಡ ಮರ ಬೆಳೆಸಿ ಮಣ್ಣನ್ನು ರಕ್ಷಿಸಿ, ಇಂಗು ಗುಂಡಿ ಮಾಡ್ತೀವಿ ಅಂತರ್ಜಲ ಉಳಿಸ್ತೀವಿ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಕಡಿದರೆ ಮರ ಬರುವುದು ಬರ, ಮರಗಳಿದ್ದರೆ ಉಲ್ಲಾಸ, ಇಲ್ಲದಿದ್ದರೆ ಕೈಲಾಸ. ತರತರ ಮರಗಳ ಬೆಳೆಸೋಣ, ಆನಂದದಿಂದ ಬಾಳೋಣ, ಪ್ಲಾಸ್ಟಿಕ್ ಬಳಕೆ ತ್ಯಜಿಸೋಣ, ಆರೋಗ್ಯದಿಂದ ಬಾಳೋಣ. ನೋಡಿದ್ರಲ್ವಾ ಪರಿಸರಕ್ಕೆ ಸಂಬಂಧಿಸಿದ ಘೋಷಣೆಗಳನ್ನು. ಈ ವಿಡಿಯೋ ಏನನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.